ಜಾತಿ ಧರ್ಮದ ನಡುವೆ ಅನಾದಿ ಕಾಲದಿಂದಲೂ ಯುದ್ಧ ಹೋರಾಟಗಳು ನಡೆಯುತ್ತಲೇ ಬಂದಿವೆ. ಆದರೆ ತಾಯಿಯ ಮಮತೆಗೆ ಜಾತಿ ಮತದ ಭೇದವಿಲ್ಲ. ತಾಯಿಯ ಮಮಕಾರಕ್ಕೆ ಬೆಲೆ ಕಟ್ಟಲಾಗದು. ಧರ್ಮ ಬೇರೆಯಾದ್ರೇನು, ಮಾನವೀಯತೆ ಎಲ್ಲರಲ್ಲೂ ಇರುತ್ತದೆ ಎಂಬುದಕ್ಕೆ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ನಡೆದ ಈ ಘಟನೆ ಭಾನುವಾರ ಸಾಕ್ಷಿಯಾಗಿದೆ. ಇತ್ತೀಚೆಗೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಹೆರಿಗೆಯಾಗದ ನನಗೆ ಪ್ರಜ್ಞೆ ತಪ್ಪಿತು. ಮಗುವನ್ನು ಮುಸ್ಲಿಂ ಮಹಿಳೆ ಆರೈಕೆ ಮಾಡಿದ್ದಾರೆ ಎಂದು ಶಾಂತವ್ವ ನಡಸೋಸಿ ಹೇಳಿದರು. ಭಾನುವಾರ ಸಂಜೆ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹೆರಿಗೆಯಾದಾಗ ನನಗೆ ಶುಗರ್ ಇತ್ತು, ಆದ್ರಿಂದ ಪ್ರಜ್ಞೆ ತಪ್ಪಿದೆ. ನನ್ನ ಪಕ್ಕದಲ್ಲಿಯೇ ಇದ್ದ ಮುಸ್ಲಿಂ ಮಹಿಳೆ ನನ್ನ ಮಗುವಿಗೆ ಆರೈಕೆ ಮಾಡಿದ್ದಾರೆ ಎಂದರು. ವರದಿ ವಿಠಲ್ ಭಜಂತ್ರಿ, UK first news, ಬೆಳಗಾವಿ.
ಸಾಯಿ ಬಾಯಿ
ಅಡ್ಮಿಟ್ ಇದ್ರು. ಶಾಂತ ಅಂತೇಳಿ ಆಕಿನೂ ಹೆಣ್ಮಗಳು ಅಡ್ಮಿಟ್ ಇದ್ರು.
ಬರಲ್ಲ.
ಶಾಂತ ಅಂತೇಳಿ ಅಡ್ಮಿಟ್ ಇದ್ರು ರೀ. ಅವ್ರ ಪಕ್ಕದಲ್ಲೇ ಇವರು ಅಡ್ಮಿಟ್ ಇದ್ರು. ಅವಾಗ ಶಾಂತ
ಮೊಬೈಲ್ ಸ್ವಲ್ಪ ಡೌನ್ ಮಾಡ್ರಿ ಮಹೇಶ್.
ಪ್ರಜ್ಞೆ ತಪ್ಪಿತ್ರಿ. ಸಿಸರ್ ಆಗಿತ್ತು. ಪ್ರಜ್ಞೆ ತಪ್ಪನಂದ್ರ ದೀಡ್ ತಿಂಗಳ ದಿನ ಕೂಸಿಗೆ ಕೂಸಿನ ತಾಯಿಗೆ ಇವು ಹೆಣ್ಮಗಳು ಜಪಾನ್ ಮಾಡ್ಕಿಂದ ಈಗ ಅವ್ರ ಊರಿಗೆ ಕಳಿಸ್ಕೊಡಕತ್ತಾರ್ರಿ. ಒಂದು ಸುಮಾರು 40ರಿಂದ 50 ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಖರ್ಚು ಮಾಡ್ಕಿಂದ ಆಕಿ ವ್ಯವಸ್ಥೆನೂ ಚೆಂದಾಗಿ ಮಾಡ್ಯಾರ್ರಿ ಕೂಸಿಗೆ ಕೂಸಿನ ತಾಯಿಗೆ ರೀ.
ಯಾವೂರವರು ಈ ಹುಡುಗಿ ತಾಯಿಯವರು ಮತ್ತು ಈ ಸಾಕಿದವರು?
ಹುಡುಗಿ ತಾಯಿ ಗೋಕಾಕ್ ತಾಲೂಕು ದಂಡಾಪುರ ರೀ. ಅವ್ರು ಸಾಕಿದಾರು ಗೋಕಾಕ್ ತಾಲೂಕು ಕೊನ್ನೂರು ರೀ. ಈಗ ಏನೈತಲ್ಲ, ದೀಡ್ ತಿಂಗಳತನ ಜಪಾನ್ ಜಪಾನ್ ಮಾಡ್ಕೊಂಡ ಈಗ ಅವ್ರ ಊರಿಗೆ ಕಳಿಸ್ಕೊಡತ್ತಾರ ದಂಡಾಪುರಕ್ಕೆ. ಅವ್ರಿಗೆ ಯಾವುದೋ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಸ್ಟೇಷನ್ಗೆ ಬಂದ್ರಿಂದ ಕಳಿಸ್ಕೊಡತ್ತಾರ.
ಈಗ ಪ್ರಸ್ತುತವಾಗಿ ಜಾತಿ ಜಾತಿಗಳ ಮಧ್ಯೆ ಹತ್ಯೆ ಜಗಳ ಪಾಪ ಒಂದು ಮಾನವೀಯ ಕಾರ್ಯ ಆಗಿದೆ ಮೇಡಮ್, ಏನು ಹೇಳ್ತೀರಿ? ಭಾವೈಕ್ಯತೆ ಆಗಿದೆ ಮೇಡಮ್.
ಅಂದ್ರೆ ಮೇಡಮ್ ಅವರು ಹಿಂದೂ ಮುಸ್ಲಿಂ
ಇಲ್ಲ ಇಲ್ರಿ, ಅದೇನು ಸಮಸ್ಯೆ ಇಲ್ಲ, ಏನು ಇಲ್ರಿ ಸರ್ ಎಲ್ಲ.
ಹಾ.
ಆಯ್ತು.
ಹಲೋ.